ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನಾಗರ ಪಂಚಮಿ ಹಬ್ಬ ನೋಡಿ, ನಾಳೆ ನಾಗರ ಪಂಚಮಿ ಇದೆ. ಈ ನಾಗರ ಪಂಚಮಿ ಹಬ್ಬದ ದಿನ ಒಂದು ರಹಸ್ಯ ಮಂತ್ರವನ್ನು ಹೇಳ್ಕೊಡ್ತೀನಿ ನಿಮ್ಗೆ. ನಾನು ಇದಕ್ಕೆ ನಿಮ್ಮಿಂದ ಒಂದು ರೂಪಾಯಿಯನ್ನು ಕೂಡ ಖರ್ಚು ಮಾಡಿಸೋದಿಲ್ಲ. ಟೋಟಲಿ ಫ್ರೀ ರೆಮಿಡಿ ಇದು. ನನಗೆ ಬೇಕಾಗಿದ್ದು ಇದರ ನಿಮ್ಮಿಂದ ಬೇಕಾಗಿದ್ದು ಒಂದು ಎರಡು ನಿಮಿಷ ಸಮಯ ಮಾತ್ರ. ಎರಡು ನಿಮಿಷ ಸಮಯ ಮಾತ್ರ ಕೇಳ್ತಾ ಇದ್ದೀನಿ ನಿಮ್ಮಿಂದ, ಬೇರೆ ಏನೂ ಇಲ್ಲ. ಎರಡು ನಿಮಿಷ ಸಮಯ ಕೊಡಿ, ಒಂದು ಮಂತ್ರ ಕೊಡ್ತೀನಿ, ರಹಸ್ಯ ಮಂತ್ರವನ್ನ ನಾಗರ ಪಂಚಮಿಯ ದಿವಸ ಹೇಳುವಂತಹದ್ದು ಕಂಪಲ್ಸರಿ. ಇದನ್ನು ಹೇಳಿದ್ರೆ ನಿಮ್ಮ ಜೀವನದಲ್ಲಿ ಅದೆಂಥ ಪರಿವರ್ತನೆ ತಂದು ಕೊಡುತ್ತೆ ಅನ್ನೋದನ್ನ ನೀವೇ ಸ್ವತಃ ಕಣ್ಣಾರೆ ನೋಡ್ತೀರ. ಆ ಒಂದು ಅತೀ ಪುರಾತನ, ತುಂಬಾ ವೈಬ್ರೆಂಟ್, ತುಂಬಾ ವೈಬ್ರೇಷನ್ ಇರುವಂತಹ ಪ್ರಬಲವಾದಂತಹ ಮಂತ್ರವನ್ನ ಕೊಡ್ತೀನಿ ನಾಗರ ಪಂಚಮಿ ಹಬ್ಬಕ್ಕೆ. ಈ ಮಂತ್ರವನ್ನ ನೀವೇನಾದ್ರೂ ನಾಳೆ ನಾಗರ ಪಂಚಮಿ ಹಬ್ಬದ ದಿನ ಹೇಳಿ ನೋಡಿದ್ರೆ, ಗುರುಗಳೇ ಅದೆಂತಹ ಮಂತ್ರ ಕೊಟ್ರಿ ನೀವು, ಇಪ್ಪತ್ನಾಲ್ಕು ಗಂಟೆಯಲ್ಲೇ ನನಗಿದ್ರ ರಿಸಲ್ಟ್ ಬಂತು, ನನಗೆ ಹಣ ಬಂತು, ನಾನು ಸೈಟ್ ಕೊಂಡ್ಕೊಂಡೆ, ಮನೆ ಕಟ್ಸಿದೆ, ವಾಹನ ತಗೊಂಡೆ, ಹೀಗೆ ವಿಧವಾದ ವಿಧ ವಿಧವಾದಂಥ ಕಮೆಂಟನ್ನು ಈ ಸಂಚಿಕೆ ಕೆಳಗೆ ನೀವು ನೋಡೇ ನೋಡ್ತೀರ ಅಂತ ರಹಸ್ಯ ಮಂತ್ರವನ್ನ ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ jeeth media network ವಾಹಿನಿಯನ್ನ, ಈ ದಾರಿದೀಪ ಕಾರ್ಯಕ್ರಮ ಮತ್ತು ನನ್ನನ್ನ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ನೀವು ನೋಡ್ತಾ ಇದ್ರೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಜಾಯಿನ್ ಎನ್ನುವ ಬಟನ್ ಒತ್ತಿದ ತಕ್ಷಣ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ ಜೀತ್ ಮೀಡಿಯಾಗೆ. ಹಾಗೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಪಾಡ್ಕಾಸ್ಟ್, ವಾರ ಭವಿಷ್ಯ, live ಹಾಗೂ ಇನ್ನುಳಿದ ಅತ್ಯದ್ಭುತ ಜೀತ್ ಸ್ಪೆಷಲ್ ಕಾರ್ಯಕ್ರಮಗಳನ್ನ ಆ ಒಂದು ಮೆಂಬರ್ಗಳು ಎಕ್ಸ್ಕ್ಲೂಸಿವ್ ಆಗಿ ಕಂಟೆಂಟ್ ಅನ್ನ ನೋಡಬಹುದು. ವೀಕ್ಷಕರೇ ಬನ್ನಿ, ನಿಮಗೆ ಈ ನಾಗರ ಪಂಚಮಿ ರಹಸ್ಯ ಮಂತ್ರ ಕೊಡೋದಕ್ಕಿಂತ ಮುಂಚಿತವಾಗಿ ಇನ್ನೂ ಒಂದು ರಹಸ್ಯ ವಸ್ತುವನ್ನ ತೋರಿಸ್ತೀನಿ. ಅದು ಪ್ರತಿಯೊಬ್ಬ ಸನಾತನ ಧರ್ಮವನ್ನ ಪಾಲಿಸುವಂತಹ ಹಿಂದೂಗಳ ಮನೆಯಲ್ಲಿ ಇರಬೇಕಾದಂತಹ ಒಂದು ಪರಮ ಪವಿತ್ರ ಪವರ್ಫುಲ್ ವಸ್ತು. ಸುಮಾರು ಜನರ ಕಂಪ್ಲೇಂಟ್ ಏನಿರುತ್ತೆ ಹೇಳಿ, ಬೇಸಿಕ್ ಆಗಿ ನಾವು ದೊಡ್ಡ ಮಟ್ಟಿಗೆ ವಿಷಯವನ್ನ ಚರ್ಚೆ ಮಾಡೋದು ಬೇಡ, ಚಿಕ್ಕದಾಗಿ ಹೇಳೋದಾದ್ರೆ ಒಂದೇ ಒಂದು ಸುಮಾರು ಕಂಪ್ಲೇಂಟ್ ಇರುತ್ತೆ. ಏನಿರುತ್ತೆ ಗುರುಗಳೇ, ನಾವು ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಕೆಲಸದ ವಿಷಯದಲ್ಲಿ ನಾವು ಯಾವುದು ಮಾಡೋದಿಲ್ಲ, ಭೇದ ಭಾವ ಆಗ್ಲಿ, ತಾರತಮ್ಯ ಮೋಸ ಆಗ್ಲಿ ಏನೂ ಮಾಡೋದಿಲ್ಲ. ಆದ್ರೆ ನಮ್ಮ ಕೈಗೆ ಬಂದಂತ ಹಣ ಯಾಕೆ ಉಳಿಯೋದಿಲ್ಲ?
ನಾನು ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ಹಣ ಹೀಗೆ ಬರುತ್ತೆ ಹಾಗೆ ಹೋಗುತ್ತೆ. ನಾನು ಒಂದು ಸಾಲವನ್ನು ತೀರ್ಸೋದಕ್ಕೋಸ್ಕರ ಮತ್ತೊಂದು ಸಾಲವನ್ನು ಮಾಡುವಂಥ ಪರಿಸ್ಥಿತಿ ಯಾಕೆ ಬಂದಿದೆ? ಇದಕ್ಕೇನಾದರೂ ಪರಿಹಾರ ಇಲ್ವಾ? ನನಗೇನಾದರೂ ಒಂದು ವಸ್ತು ತೋರಿಸಿ ಗುರುಗಳೇ, ಅದನ್ನ ನಾನು ತಂದಿಟ್ಟು ಪೂಜೆ ಮಾಡೋದಕ್ಕೆ ರೆಡಿ ಇದ್ದೀನಿ. ಆ ವಸ್ತುವನ್ನು ಪೂಜೆ ಮಾಡಿದ್ಮೇಲೆ ನನ್ನ ಕೈಯಲ್ಲಿ ಸದಾ ಹಣ ಉಳಿಬೇಕು, ತಿಂಗಳಿನಿಂದ ತಿಂಗಳಿಗೆ ನನ್ನ ಗಳಿಕೆ, ವ್ಯಾಪಾರ, ವ್ಯವಹಾರ, ನೌಕರಿ ವೃದ್ಧಿ ಆಗಬೇಕು, ಈ ಸಮಸ್ಯೆ ಬೇರ್ ಸಮೇತ ಕಿತ್ತು ಹಾಕಬೇಕು ಗುರುಗಳೇ ಅಂತ ಸುಮಾರು ಜನ ವೀಕ್ಷಕರು ಹೇಳಿದ್ರಿಂದ ಒಂದು ರಹಸ್ಯ ವಸ್ತು ತೋರಿಸ್ತೀನಿ. ಅದು ಲಕ್ಷ್ಮಿಯ ಅಪಾರ ಕೃಪಾ ಕಟಾಕ್ಷ ಇರುವಂತಹ ಪ್ರತಿಯೊಬ್ಬರ ಮನೆಯಲ್ಲಿ ಇರಲೇಬೇಕಾದಂತಹ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ನೋಡಿ, ಹೆಸರಲ್ಲಿಯೇ ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ಈ ಶ್ರೀಚಕ್ರ ಯಂತ್ರ ಇದೆಯಲ್ಲ, ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದೇವಿಯಿಂದ, ದುರ್ಗಾದೇವಿಯಿಂದ ನಿರ್ಮಾಣವಾದಂಥದ್ದು. ಈ ಶ್ರೀಚಕ್ರ ಯಂತ್ರವನ್ನ ಮನೆಯಲ್ಲಿಟ್ಟು ಯಾರು ಪೂಜೆ ಮಾಡ್ತಾರೋ ಅವರಿಗೆ ತಕ್ಷಣಕ್ಕೆ ರಿಸಲ್ಟ್ ಹೇಗೆ ಬರುತ್ತೆ ಅಂದ್ರೆ, ಇದನ್ನು ಬುಕ್ ಮಾಡ್ಕೊಂಡಿದ್ದೆ, ಬುಕ್ ಮಾಡಿಕೊಂಡ ದಿನದಿಂದನೇ ಅವರ ಜೀವನದಲ್ಲಿ ಪ್ರಗತಿ ಸ್ಟಾರ್ಟ್ ಆಗುತ್ತೆ. ಈಗ ನೋಡಿ, ಇದು ನೀವು ಬುಕ್ ಮಾಡ್ಕೊಂಡ್ರೆ ಇವತ್ತು ಮೂವತ್ತು ದಿವಸದಲ್ಲಿ ನಿಮ್ಮ ಮನೆಗೆ ಬರುತ್ತೆ. ನಿಮ್ಮ ನಿಮ್ಮ ಹೆಸರಿನಲ್ಲಿ ಇದನ್ನ ಹೋಮಕ್ಕಿಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ಕಳಿಸ್ತೀವಿ. ಈಗ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರಲಿಕ್ಕಿದೆ. ವರಮಹಾಲಕ್ಷ್ಮಿ ಹಬ್ಬದ ಶುಭ ಸಂದರ್ಭದಲ್ಲಿ ನೋಡಿ, ಈಗ ಇದನ್ನು ಬುಕ್ ಮಾಡ್ಕೊಂಡ್ರೆ ನೀವು ಬೇಕಾದ್ರೆ ಆ ಆ ಒಂದು ಸಂದರ್ಭವನ್ನು ಕೂಡ ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಇಯರ್ ಹೇಳೇ ಹೇಳ್ತೀರಾ, ಹೌದು ಗುರುಗಳೇ, ವರಮಹಾಲಕ್ಷ್ಮಿ ಇನ್ನೇನು ಹಬ್ಬ ಒಂದು ವಾರ ಮುಂಚಿತವಾಗಿ ನಾವು ಬುಕ್ ಮಾಡ್ಕೊಂಡ್ವಿ, ಈಗ ಮತ್ತೆ ನೆಕ್ಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬ ಬರ್ಲಿಕ್ಕಿದೆ, ಒಂದು ವರ್ಷದೊಳಗಡೆ ಸಾಕಷ್ಟು ಅಭಿವೃದ್ಧಿ ಹೊಂದಿದ್ವಿ ಅಂತ. ಹಬ್ಬಗಳ ಸರಮಾಲೆ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬ, ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚತುರ್ಥಿ, ದಸರಾ, ದೀಪಾವಳಿ. ಮನೆಗೆ ತರಿಸ್ಕೊಂಡು ಪೂಜೆ ಮಾಡೋದಕ್ಕೆ ಶುರು ಮಾಡಿ. ಅದೆಂತಹ ಹಣದ ಒಂದು ಸುರಿಮಳೆ ಆಗತ್ತೆ ಅಂದ್ರೆ, ಅದಕ್ಕಿಂತ ಮುಖ್ಯವಾಗಿ ಕೆಲಸ, ವ್ಯಾಪಾರ, ವ್ಯವಹಾರ ನಿಮ್ಮ ಕೈ ಹಿಡಿಯುತ್ತೆ, ಅವಕಾಶಗಳು ಹುಡುಕಿಕೊಂಡು ಬರುತ್ತೆ. ಕೆಲಸ, ವ್ಯಾಪಾರ, ನೌಕರಿ ಎಲ್ಲವೂ ಕೂಡ ಸುಗಮವಾಗಿ ನಡೆಯುತ್ತೆ. ಅದರ ಹಿಂದೆ ಹಣ ಹೆಂಗ್ ಹುಡುಕೊಂಡ್ ಬರುತ್ತೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಹಣವನ್ನ ಮ್ಯಾಗ್ನೆಟ್ ಅಂತೆ ಎಳೆಯುವ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಇದರ ಒಂದು ಸಾಕಷ್ಟು ಆಲ್ರೆಡಿ ಲಕ್ಷಾಂತರ ಜನ ವೀಕ್ಷಕರು ಜೀತ್ ಮೀಡಿಯಾದಿಂದ ಇದನ್ನ ಮನೆಗೆ ತರಿಸ್ಕೊಂಡು ಪೂಜೆ ಮಾಡಿ ಜೀವನದಲ್ಲಿ ಏಳಿಗೆಯನ್ನ ಕಾಣ್ತಾ ಇದ್ದಾರೆ. ಆಗಲಾರದಂತ ಎಷ್ಟೋ ಕೆಲಸಗಳು ಬಗೆಹರಿದಿದೆ. ಮನೆಗೆ ಲಕ್ಷ್ಮೀ ಆಗಮನ, ಅದ್ಭುತವಾದಂತಹ ಏಳಿಗೆಯನ್ನ ಕಂಡಿದ್ದಾರೆ. ಇದನ್ನು ತರಿಸೋದಕ್ಕೆ ನಂಬರನ್ನ ತೋರಿಸ್ತೀನಿ ವೀಕ್ಷಕರೇ. ಜೀತ್ ಮೀಡಿಯಾದಲ್ಲಿ ಇದು ಸಿಗುತ್ತೆ. ಇಲ್ಲಿ ನಂಬರ್ ಇದೆ. ಈ ಒಂದು ಅಧಿಕೃತ ನಂಬರ್ಗೆ ಮಾತ್ರ ನೀವು ಗುರುಗಳು ಹೇಳಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ಇದಕ್ಕೆ ರಿಕ್ವೆಸ್ಟ್ ಹಾಕಿ ನಮ್ಮ ತಂಡ ನಿಮಗೆ ಮೆಸೇಜ್ ಮಾಡುತ್ತೆ. ನೀವು ಇದನ್ನ ಪ್ರೊಸೆಸ್ ಮಾಡ್ಕೊಂಡ್ರಿ ಅಂತಂದ್ರೆ ಮೂವತ್ತರಿಂದ ನಲವತ್ತೈದು ದಿವಸ ನಿಮ್ಮ ಹೆಸರಲ್ಲಿ ಇಟ್ಟು ಪೂಜೆ ಮಾಡಿ ಮನೆ ಕಳಿಸುವಂತ ವ್ಯವಸ್ಥೆ ಆಗುತ್ತೆ. ಈ ಸಂಚಿಕೆ ನೋಡಿದ ತಕ್ಷಣ ಈ ನಂಬರ್ಗೆ ಶ್ರೀಚಕ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ.
ನೋಡಿ, ಇನ್ನೂ ಒಂದು ಡೌಟ್ ಇತ್ತು ನಮ್ಮ ವೀಕ್ಷಕರಿಗೆ. ಮೊನ್ನೆ ಅರಿಶಿಣ ಬೇರನ್ನ ಮನೆಗೆ ತಂದು ಪೌಡರನ್ನ ಮಾಡಿ ನಾಗರ ಪಂಚಮಿಯ ದಿನ ನಾಗಪ್ರತಿಮೆ ಇದ್ರೆ ಅದಕ್ಕೆ ಪೂರ್ತಿ ಆ ಅರಿಶಿಣದ ಪೇಸ್ಟನ್ನ ಮೆತ್ತಿ ಹಚ್ಚಿ ಅದಕ್ಕೆ ಪೂಜೆ ಮಾಡಕ್ಕೆ ಹೇಳಿದ್ದೆ. ಇಲ್ಲಪ್ಪ ಅಂದ್ರೆ ಅರಿಶಿಣದ ಒಂದು ಉಂಡೆಯನ್ನೇ ಮಾಡಿ ಅದನ್ನೇ ನಾಗ ಅಂತ ಹೇಳಿ ನಾಗದೇವತೆ ಸ್ವರೂಪ, ಸುಬ್ರಹ್ಮಣ್ಯ ಸ್ವಾಮಿ ಸ್ವರೂಪ ಅಂತ ಪೂಜೆ ಮಾಡ್ಲಿಕ್ಕೆ ಹೇಳಿದ್ದೆ. ಈ ಪೂಜೆ ಮಾಡಿದ ನಂತರ ಅರಿಶಿಣದ ಉಂಡೆಯನ್ನ ಏನ್ ಮಾಡಬೇಕು ಎನ್ನುವುದು ಸಾಕಷ್ಟು ವೀಕ್ಷಕರ ಪ್ರಶ್ನೆ ಆಗಿತ್ತು. ಅದಕ್ಕೆ ಉತ್ತರ ಹೇಳ್ತಾ ಇದ್ದೀನಿ. ಪೂಜೆ ಮಾಡಿದ ನಂತರ ನೆಕ್ಸ್ಟ್ ಡೇ ಅದನ್ನ ಯಾರೂ ತುಳಿಯಲಾರದ ತುಳಸಿ ಕಟ್ಟೆಯಲ್ಲಿರಬಹುದು ಅಥವಾ ಯಾರೂ ತುಳಿಯಲಾರದ ಒಂದು ಸೇಫ್ ಜಾಗ ಮರದ ಕೆಳಗೆಲ್ಲಾದ್ರೂ ವಿಸರ್ಜನೆ ಮಾಡಬಹುದು. ಇದಕ್ಕೆ ಉತ್ತರ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ಇವತ್ತಿನ ಸಂಚಿಕೆಯನ್ನ ನೋಡ್ಲಿಕ್ಕಾಗಿ ವೀಕ್ಷಕರೇ, ನಾಳೆ ನಾಗರ ಪಂಚಮಿ ಹಬ್ಬ ಇದೆ. ಈ ನಾಗರ ಪಂಚಮಿ ಹಬ್ಬದ ದಿನ ಒಂದು ರಹಸ್ಯ ಮಂತ್ರ ಹೇಳ್ಕೊಡ್ತೀನಿ. ಆ ರಹಸ್ಯ ಮಂತ್ರ ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ ಕೆಲವೊಂದು ರಹಸ್ಯ ಮಾಹಿತಿಗಳನ್ನು ಕೂಡ ಹೇಳ್ತೀನಿ. ಅದೇನಪ್ಪಾ ಅಂದ್ರೆ, ನಾಳೆ ನಾಗದೇವತೆಗೆ ಹಾಲನ್ನ ಸಮರ್ಪಣೆ ಮಾಡೋದಕ್ಕೆ ಮರಿಬಾರ್ದು. ಯಾಕೆ ಅಂತಂದ್ರೆ ಹಾಲನ್ನ ಸಮರ್ಪಣೆ ಮಾಡೋದ್ರಿಂದ, ಹಾಲನ್ನ ಸಮರ್ಪಣೆ ಮಾಡಿ ಪೂಜೆ ಮಾಡೋದ್ರಿಂದ ವರ್ಷ ಪೂರ್ತಿ ನಿಮ್ಮ ಜೀವನದಲ್ಲಿ ನೆಮ್ಮದಿ, ಸಮಾಧಾನ, ಆರ್ಥಿಕ ಪ್ರಗತಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಸಂತಾನ ಪ್ರಾಪ್ತಿ, ನೌಕರಿ ಪ್ರಾಪ್ತಿ, ಅದೇ ರೀತಿ ನಿಮ್ಮ ಎಲ್ಲಾ ಕೆಲಸಗಳಲ್ಲಿಯೂ ಸರಾಗವಾಗಿ ವಿಘ್ನ ಇಲ್ಲದೆ ಎಲ್ಲ ಸುಸೂತ್ರವಾಗಿ ನಡೆಯುವಂತ ಆಶೀರ್ವಾದ ಸುಬ್ರಹ್ಮಣ್ಯ ಸ್ವಾಮಿ ದೇವ ದೇವರಿಂದ ಆಗುವಂಥದ್ದು. ಹಾಗೆ ಇನ್ನ ನಾಳೆ ಯಾವ ವಸ್ತುಗಳನ್ನ ದಾನ ಮಾಡಬೇಕು ಅನ್ನೋದರ ಉಲ್ಲೇಖ ಇದೆ ಅಂತಂದ್ರೆ, ಕಪ್ಪು ಎಳ್ಳು. ಕಪ್ಪು ಎಳ್ಳನ್ನ ಯಾರು ನಾಳೆ ನಾಗರ ದೇವಸ್ಥಾನದಲ್ಲಿ ಅಥವಾ ಇಲ್ಲ ಗುರುಗಳೇ ನಾಗರ ದೇವಸ್ಥಾನ ಇಲ್ಲ ನಮ್ಮ ಮನೆ ಹತ್ರ ಅಂದ್ರೆ ಯಾವುದಾದ್ರೂ ದೇವಸ್ಥಾನದಲ್ಲಿ ಕಪ್ಪು ಎಳ್ಳು, ಸಾಸಿವೆ ಎಣ್ಣೆ ಮತ್ತು ಕಪ್ಪು ಬಟ್ಟೆ ಇವುಗಳನ್ನ ಒಂದು ಶನಿ ಭಗವಾನರ ದೇವಸ್ಥಾನದಲ್ಲಿ ಇರ್ಬೋದು, ಆಂಜನೇಯ ದೇವಸ್ಥಾನದಲ್ಲಿ ಇರ್ಬೋದು, ಅಥವಾ ಯಾವುದಾದ್ರೂ ದೇವಸ್ಥಾನದಲ್ಲಿ, ವಿಶೇಷವಾಗಿ ನಾಗಕ್ಷೇತ್ರ, ನಾಗರ ಒಂದು ದೇವಾಲಯ ಎಲ್ಲಾದರೂ ಸರಿ, ಕಪ್ಪು ಎಳ್ಳು, ಸಾಸಿವೆ ಎಣ್ಣೆ ಮತ್ತು ಕಪ್ಪು ಬಟ್ಟೆಯನ್ನ ನಾಳೆ ದಾನ ಮಾಡೋದ್ರಿಂದ ಸಾಕಷ್ಟು ಕರ್ಮಗಳಿಂದ ಮುಕ್ತಿ ಮತ್ತು ಒಂದು ದಾರಿಗೆ ವಿಘ್ನಗಳೇನು ಬಂದು ನಿಂತಿರುತ್ತೆ ಅದರಿಂದ ಸರಾಗವಾಗಿ ಎಲ್ಲ ಕೆಲಸಗಳಾಗೋದಕ್ಕೆ ಶುರುವಾಗುತ್ತೆ ಅಂತ ಹೇಳ್ತಾರೆ, ಉಲ್ಲೇಖ ಇದೆ. ಇನ್ನ ಮುಂದಿನದಾಗಿ ಒಂದು ರಹಸ್ಯವನ್ನು ಕೂಡ ಹೇಳ್ಕೊಡ್ತೀನಿ ನಾಳೆಗೆ. ಅದೇನಪ್ಪಾ ಅಂತಂದ್ರೆ, ನಾಳೆ ಅಪ್ಪಿ ತಪ್ಪಿಯೂ ಕೂಡ ಭೂಮಿಯನ್ನ ಅಗಿಬಾರ್ದು. ನೋಡಿ, ನಾಗರ ಪಂಚಮಿ ದೋಷ, ಸರ್ಪದೋಷ ಬರುತ್ತೆ. ಯಾವುದಾದ್ರೂ ಅಂತಹ ಕೆಲಸ ಇದ್ರೆ ದಯಮಾಡಿ ನಾಳೆ ಒಂದು ದಿನದ ಮಟ್ಟಿಗೆ ಅದನ್ನ ಮುಂದೂಡಬಹುದಲ್ಲ. ಹಬ್ಬ ಇರುತ್ತೆ, ಪೂಜೆಯ ಸಂಭ್ರಮ, ವಾತಾವರಣ ಎಲ್ಲ ಕಡೆ ಒಂದು ನಾಗದೇವರ ಒಂದು ಪೂರ್ತಿ ಆ, ಬ್ರಹ್ಮಾಂಡದಲ್ಲೇ ಅದರ ಸಹ ಒಂದು ಸಂಭ್ರಮ ಇರುತ್ತೆ. ನಾಗಪೂಜೆದು ಪಂಚಮಿ, ನಾಗರ ಪಂಚಮಿ, ನಾಗ ನಾಗದೇವತೆಗೆ ಹುತ್ತಕ್ಕೆ ಒಂದು ನಾಗರ ಕಲ್ಲಿಗೆ ಹಾಲನ್ನು ಹಾಕಿ ಒಂದು ಆಶೀರ್ವಾದವನ್ನು ಬೇಡುವಂತಹ ದಿನ. ಮನೆಗೆ ಮನೆತನಕ್ಕೆ ಒಳ್ಳೇದಾಗ್ಬೇಕಲ್ಲ, ಹಾಗಾಗಿ ಆ ಭೂಮಿಯನ್ನ ಅಗಿಬಾರ್ದು.
ಯಾಕೆ ಭೂಮಿಯನ್ನ ಅಗದ್ರೆ ಏನಾಗುತ್ತೆ ಅಂತಂದ್ರೆ ಸರ್ಪದೋಷಕ್ಕೆ ಈಡಾಗಬೇಕಾಗತ್ತೆ ಎನ್ನುವಂತಹ ಉಲ್ಲೇಖಗಳು ಸಿಗುತ್ತೆ, ತಾವು ಅದನ್ನು ನೋಡಬಹುದು. ಹಾಗೆ ನಾಳೆ ಈ ಪೂಜೆಯ ಸಂದರ್ಭದಲ್ಲಿ ಮನೆಯಲ್ಲಿ ಪೂಜೆ ಆಗ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ. ನಾಗದೇವತೆಗೆ ಮನೆಯಲ್ಲಿ ಪೂಜೆ ಮಾಡ್ತಿರ್ತೀರ, ಹಾಲು ಹಾಕಿ ಮನೆಯಲ್ಲಿ ಕೂಡ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸರಿಯಾಗಿ ಮನೆಯ ಸ್ತ್ರೀಯರು ಈ ಚಾಕು ಚೂರಿ ಅದನ್ನ ಹಿಡ್ಕೊಂಡು ವೆಜಿಟೇಬಲ್ ಕಟ್ ಮಾಡುವಂಥದ್ದು ಅದನ್ನು ಮಾಡಬಾರ್ದು. ಅದು ಕೂಡ ಸರ್ಪದೋಷಕ್ಕೆ ಕಾರಣ ಆಗುತ್ತೆ. ನೀವೇನಾದ್ರೂ ಮಾಡೋದಿದ್ರೆ ಆ ಪೂಜೆಗಿಂತ ಮುಂಚೆ ಮಾಡ್ಕೊಳ್ಳಿ, ಅದು ಪೂಜೆ ಆದ ನಂತರ ಮಾಡ್ಕೊಳ್ಳಿ. ಸರಿಯಾಗಿ ಅಲ್ಲಿ ಒಳಗಡೆ ಪೂಜೆ ಮಾಡ್ತಾ ಇರ್ತಾರೆ ದೇವರ ಮನೆಯಲ್ಲಿ, ಇಲ್ಲಿ ಚಾಕು ಚೂರಿ ಹಿಡ್ಕೊಂಡು ವೆಜಿಟೇಬಲ್ ಕಟ್ ಮಾಡಬಾರ್ದು. ನೇರ ಯಾರು ಮಾಡ್ತಿರ್ತಾರೆ ಅವ್ರಿಗೆ ನೇರವಾಗಿ ಸರ್ಪದೋಷದ ಒಂದು ನೆರಳು ಛಾಯೆ ಕಾಡುತ್ತೆ, ತುಂಬಾ ವಿಘ್ನಗಳು ಅವ್ರಿಗೆ ಬರುತ್ತೆ, ಆರೋಗ್ಯದ ಸಮಸ್ಯೆಗಳು ಕಾಡಲೂಬಹುದು. ಅದೇ ರೀತಿ ನಾಳೆ ಮದ್ಯಪಾನ ಹಾಗೂ ತಾಮಸಿಕ ಆಹಾರ ಸೇವನೆ ಬೇಡ ಅಂತ ಹೇಳ್ತಾರೆ, ಉಲ್ಲೇಖ ಇದೆ. ಮಾಂಸಾಹಾರಗಳಾಗ್ಲಿ, ಆಲ್ಕೋಹಾಲ್ ಆಗ್ಲಿ, ಈ ತರದ ಕೆಲಸಗಳನ್ನು ಮಾಡಬಾರ್ದು. ಅದೇ ರೀತಿ ನಾಳೆ ವಾದ ವಿವಾದಗಳಲ್ಲಿ ಭಾಗಿಯಾಗಬಾರ್ದು, ಜಗಳ, ಮೋಸ, ಅನ್ಯಾಯ ಇಂಥ ಕೆಲಸಗಳಲ್ಲಿ ಪ್ರತಿದಿನವೂ ಭಾಗಿಯಾಗಬಾರ್ದು. ವಿಶೇಷವಾಗಿ ನಾಗರ ಪಂಚಮಿ ಇದೆ, ಅದೇನಾದ್ರೂ ಭಾಗಿಯಾದ್ರೆ ಅದು ಪೂರ್ತಿ ವರ್ಷ ಪೂರ್ತಿ ಅದರ ಒಂದು ಕೆಟ್ಟ ಎಫೆಕ್ಟ್ ಇರುತ್ತೆ ಅಂಥವರಿಗೆ, ಮತ್ತು ಸರ್ಪದೋಷ ಕೂಡ ಪ್ರಬಲವಾಗಿ ಕಾಡುತ್ತೆ. ಈಗ ರಹಸ್ಯ ಮಂತ್ರವನ್ನು ಹೇಳುವಂತಹ ಸಮಯ ವೀಕ್ಷಕರೇ. ನಾಳೆ ನೀವು ಪ್ರತಿಯೊಬ್ಬರೂ ಇದನ್ನು ಮಾಡಬೇಕು, ಈ ರಹಸ್ಯ ಮಂತ್ರವನ್ನ. ಯಾವ್ದಪ್ಪ ಅಂದ್ರೆ, ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೂ ಕೂಡ ಅವರಿಂದ ಈ ಮಂತ್ರವನ್ನ ಪಠಣೆ ಮಾಡಿಸಿ. ಅವರು ಶಾಲೆಗೆ ಹೋಗುವ ಮುನ್ನ ಸಮಯ ಇದ್ರೂ ಸರಿ, ಅಥವಾ ಬಂದ ಮೇಲೆ ಆದ್ರೂ ಸರಿ, ಇದನ್ನು ಮಾಡಿಸಿ ನೋಡಿ. ಬಹಳ ಅಂದ್ರೆ ಬಹಳ ಪವರ್ ಕೊಡುತ್ತೆ. ಪ್ರತಿಯೊಬ್ರು ಮನೆಯಲ್ಲಿರುವಂಥವರು ಮಾಡಬೇಕು. ನೀವು ಶಾಲೆ ಕಾಲೇಜಿಗೆ ಕಚೇರಿಗೆ ಹೋಗ್ತೀರಿ, ವ್ಯಾಪಾರ ವ್ಯವಹಾರಕ್ಕೆ ಹೋಗ್ತೀರಿ, ಹೇಗಾದ್ರೂ ಸರಿ, ನಾನು ಕೇಳೋದು ಎರಡು ನಿಮಿಷ ಸಮಯ ಮಾತ್ರ ನಿಮ್ಮಿಂದ. ಒಂದು ರೂಪಾಯಿ ಕೂಡ ಖರ್ಚಿಲ್ಲದ ಉಪಾಯ ಕೊಡ್ತೀನಿ ನಿಮ್ಗೆ. ಏನ್ ಮಾಡ್ಬೇಕಂದ್ರೆ, ನಾಳೆ ನಾಗದೇವತೆಗೆ ಪೂಜೆ ಆಗತ್ತೆ, ಹಾಲಾಕ್ತೀರಿ, ಎಲ್ಲ ಕೂಡ ವಿಜೃಂಭಣೆಯಿಂದ ಪೂಜೆ ಆಗುತ್ತೆ. ಈ ರಹಸ್ಯ ಮಂತ್ರವನ್ನ ನೀವು ನಾಳೆ ಯಾವ ಸಮಯದಲ್ಲಿ ಬೇಕಾದ್ರೂ ಹೇಳ್ಬೋದು. ಆದ್ರೆ ಹೇಳಬೇಕಾದ್ರೆ ಕೈಕಾಲು ಮುಖ ತೊಳ್ಕೊಂಡು ಸ್ನಾನ ಮಾಡಿದ ನಂತರ, ಅಥವಾ ಗುರುಗಳೇ ಇಲ್ಲ ನಾವು ಸಾಯಂಕಾಲ ನಾವು ಆಫೀಸಿಂದ ಬಂದ ಮೇಲೆ ಹೇಳ್ತೀವಿ, ಅಥವಾ ನಮ್ಮ ಒಂದು ದಿನನಿತ್ಯದ ಒಂದು ಕೆಲಸದ ಒತ್ತಡದಲ್ಲಿ ಆಗೋದಿಲ್ಲ, ಸಾಯಂಕಾಲ ಒಂದು ಆರು ಗಂಟೆ ಮೇಲೆ ಹೇಳ್ತೀವಿ, ಹೇಗಾದರೂ ಸರಿ ನಿಮ್ಗೆ ಯಾವಾಗ ಸಿಗುತ್ತೆ ಆವಾಗ ಸಮಯ ಹೇಳಿ. ಆ ರಹಸ್ಯ ಮಂತ್ರ ಯಾವುದು ಅಂತಂದ್ರೆ, ದೇವರ ಮನೆ ಎದುರುಗಡೆ ಕೂತ್ಕೊಂಡು ಹೇಳಬೇಕು, ಮುಖ ಉತ್ತರ ದಿಕ್ಕಿಗಿರ್ಬೇಕು, ನಾರ್ತ್ ಫೇಸಿಂಗ್ ಇರಬೇಕು. ಕೂತ್ಕೋಬೇಕಾದ್ರೆ ಕೆಳಗಡೆ ಒಂದು ಮಣೆನೋ ಒಂದು ಚಾಪೆನೋ ಹಾಸ್ಕೊಂಡು ಕೂತ್ಕೊಳ್ಳಿ, ಡೈರೆಕ್ಟ್ ನೆಲದ ಮೇಲೆ ಬೇಡ. ಆ ರಹಸ್ಯ ಮಂತ್ರ ಯಾವುದು ಬರ್ದಿಟ್ಕೊಳ್ಳಿ, ಹೇಳ್ತೀನಿ. ಓಂ ರಂ ರಾಹುವೇ ನಮಃ.
ಓಂ ರಂ ರಾಹುವೇ ನಮಃ. ಈ ಮಂತ್ರವನ್ನ ನಾಳೆ ನೂರ ಎಂಟು ಬಾರಿ ಹೇಳಿ ಸುಬ್ರಹ್ಮಣ್ಯ ಸ್ವಾಮಿ ನಾಗದೇವತೆಯನ್ನ ಮನಸ್ಸಿನಲ್ಲಿ ಸ್ಮರಿಸಿ ಒಂದು ಸಂಕಲ್ಪ ಮಾಡಿಕೊಂಡು ಓಂ ರಂ ರಾಹುವೇ ನಮಃ ಮಂತ್ರವನ್ನ ನೂರ ಎಂಟು ಬಾರಿ ಯಾರು ಹೇಳ್ತಾರೋ ಅವರಿಗೆ ಸರ್ಪದೋಷ, ಕಾಳಸರ್ಪದೋಷ, ಪ್ರಬಲವಾದಂತಹ ದೋಷಗಳು ನಿವಾರಣೆಯಾಗುತ್ತೆ. ಹಾಗೆ ರಾಹು ಅಂದ ತಕ್ಷಣ ನಾವು ಕೇತುವನ್ನು ಕೂಡ ಸಮ ಒಂದು ಸ್ಮರಿಸಲೇಬೇಕಾಗತ್ತೆ. ಹಾಗಾಗಿ ನೂರ ಎಂಟು ಬಾರಿ ರಾಹು ಮಂತ್ರ, ನೂರ ಎಂಟು ಬಾರಿ ಕೇತು ಮಂತ್ರವನ್ನು ಕೂಡ ಹೇಳಬೇಕು. ಕೇತು ಮಂತ್ರ ಬರ್ಕೊಳ್ಳಿ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಕೇತವೇ ನಮಃ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಕೇತುವೇ ನಮಃ. ಈ ಮಂತ್ರ ನೋಡಿ ಎರಡು. ಇನ್ನೊಂದ್ಸಲ ಹೇಳ್ತೀನಿ, ಬರ್ಕೊಳ್ಳಿ. ರಾಹು ಮಂತ್ರ ಬಂದ್ಬಿಟ್ಟು ಓಂ ರಂ ರಾಹುವೇ ನಮಃ. ಕೇತು ಮಂತ್ರ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಕೇತುವೇ ನಮಃ. ಈ ಎರಡು ಮಂತ್ರವನ್ನ ಫಸ್ಟ್ ರಾಹು ಮಂತ್ರ ನೂರ ಎಂಟು ಸಲ ಹೇಳ್ಕೊಳ್ಳಿ, ಆಮೇಲೆ ಕೇತು ಮಂತ್ರ ಹೇಳ್ಕೊಂಬಿಡಿ. ರಾಹು ಕೇತುವಿನ ವಿಶೇಷ ಸ್ಮರಣೆ ನಾಗರ ಪಂಚಮಿ ದಿನ ಮಾಡಲೇಬೇಕು. ರಾಹು ನೋಡಿ, ಕೆಳಗಡೆ ಮನುಷ್ಯರ ದೇಹ, ಮೇಲೆ ಸರ್ಪ, ಕೇತು. ನೀವು ನೋಡೇ ನೋಡಿರ್ತೀರ ರಾಹು ಕೇತುಗಳನ್ನ. ಸಾಕಷ್ಟು ಜನ ಇದ್ರ ಬಗ್ಗೆ ಹೇಳೇ ಹೇಳಿರ್ತಾರೆ, ರಾಹು ದೋಷ, ಕೇತು ದೋಷ. ಹಾಗಾಗಿ ನಾಳೆ ಪರಮ ಪವಿತ್ರ ದಿನ, ಸಂಭ್ರಮದ ದಿನ, ನಾಗಪಂಚಮಿ ಇದೆ. ಹಾಗಾಗಿ ಈ ರಾಹು ಮಂತ್ರ, ಕೇತು ಮಂತ್ರ ನೂರ ಎಂಟು ನೂರ ಎಂಟು ಸಲ ಹೇಳ್ಕೊಂಡು ನೋಡಿ. ಕೇವಲ ಕೇವಲ ಒಂದು ವಾರ ಸಮಯ ಕೊಡಿ ಸಾಕು. ಹೊಸದೇನೋ ನಿಮ್ಮ ಜೀವನದಲ್ಲಿ ಶುರುವಾಗ್ಲಿಲ್ಲ ಅಂದ್ರೆ ಕೇಳಿ, ಹೊಸ ಬದಲಾವಣೆ ಬರಲಿಲ್ಲ ಅಂದ್ರೆ ಕೇಳಿ, ಹೊಸ ಹಣ ಬರಲಿಲ್ಲ ಅಂದ್ರೆ ಕೇಳಿ, ಹೊಸ ಕೆಲಸ ಸಿಗ್ಲಿಲ್ಲ ಅಂದ್ರೆ ಕೇಳಿ, ಮದುವೆಗೆ ಗಂಡು ಹೆಣ್ಣು ಸೆಟ್ ಆಗ್ಲಿಲ್ಲ ಅಂದ್ರೆ ಕೇಳಿ, ಎಲ್ಲವೂ ಒಳ್ಳೇದಾಗುತ್ತೆ. ಅಂತಹ ಖರ್ಚಿಲ್ಲದಂತ ಉಪಾಯ ಹೇಳಿದ್ದೀನಿ ವೀಕ್ಷಕರೇ. ಈ ಮಂತ್ರ ಬೇಕು ಅಂದ್ರೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸರ್ಚ್ ಮಾಡಿ, ಕನ್ನಡದಲ್ಲಿ ಟೈಪ್ ಮಾಡಿ ಹಾಕಿರ್ತೀನಿ, ಆಮೇಲೆ ಮಾಡ್ಕೊಳ್ಳಿ. ಖರ್ಚೇ ಇಲ್ಲದ ಉಪಾಯ ಹೇಳಿದ್ದೀನಿ. ಒಂದು ವಾರ ಒಂದು ವಾರ ಆದ್ಮೇಲೆ ನೋಡಿ ಈ ವಿಡಿಯೋ ಕೆಳಗಡೆ ಹೇಗೆ ಕಮೆಂಟ್ ಮಾಡ್ತೀರಾ. ಗುರುಗಳೇ, ನಾನು ನಾಗರ ಪಂಚಮಿ ದಿನ ರಾಹು ಮಂತ್ರ ಕೇತು ಮಂತ್ರ ಹೇಳ್ಕೊಂಡೆ, ನನಗೀಗ ಒಳ್ಳೇದಾಗೋದಕ್ಕೆ ಶುರುವಾಗಿದೆ. ಇದೇ ರೀತಿ ನಿಮ್ಮ ಮನೆಯಲ್ಲಿ ಪ್ರತಿದಿನವೂ ಶುಭ, ಪ್ರತಿದಿನವೂ ಮಂಗಳ, ಪ್ರತಿದಿನವೂ ಒಳ್ಳೇದ್ ನಡಿಬೇಕು. ನಿಮ್ಮ ಕೈಯಲ್ಲಿ ಕಂತೆ ಕಂತೆ ಹಣ ಇರಬೇಕು, ಯಾವತ್ತೂ ಕೆಲಸಕ್ಕೆ ಕೊರತೆ ಆಗಬಾರ್ದು. ಕಷ್ಟಪಟ್ಟು ಕೆಲಸ ಮಾಡೋಣ. ಅದರ ಜೊತೆಗೆ ಈ ಒಂದು ಯಂತ್ರ ಹೇಳ್ತೀನಿ, ಮನೆಯಲ್ಲಿ ಇಟ್ಕೊಳ್ಳಿ. ಅದನ್ನ ಇಟ್ಕೊಳ್ಳೋದ್ರಿಂದ ಕೈಯಲ್ಲಿ ಸದಾ ಹಣಕಾಸು, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಲ್ಲೇ ಇರೋದಿಲ್ಲ, ಕಿತ್ತಾಕ್ಬಿಡ್ತೀರ.
ಸೋಲು ಇಲ್ಲವೇ ಇಲ್ಲ, ಎಲ್ಲ ಗೆಲುವೇ. ನೀವು ಮಾಡಿದಂತ ಎಲ್ಲ ಕೆಲಸ ಸಕ್ಸಸ್, ನಿಮ್ಮನ್ನ ತಡೆದು ನಿಲ್ಸಕ್ಕಾಗಲ್ಲ, ಅಷ್ಟು ನಿಮಗೆ ಒಂದು ಬಲ ಬರುತ್ತೆ. ನೀವು ಹೇಳ್ದಂಗೆ ಕೇಳ್ತಾರೆ ಎಲ್ಲರೂ, ಅಷ್ಟು ಪವರ್ ಇರುತ್ತೆ. ಅಂತ ವಸ್ತುವನ್ನ ತೋರಿಸ್ತೀನಿ, ಅದು ಬೇರೆ ಯಾವುದೂ ಇಲ್ಲ. ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು, ಸೋಲು ಇರಬಾರ್ದು ಅಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ತರಿಸಿ ಮನೆಗೆ ಪೂಜೆ ಮಾಡೋದಕ್ಕೆ ಶುರು ಮಾಡಿ. ಜೀತ್ ಮೀಡಿಯಾದಲ್ಲಿ ಸ್ಟಾಕ್ ಇದೆ, ಈಗ ಹೋಮಕ್ಕೆ ರೆಡಿ ಇದೆ. ನೀವು ಬುಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಹೆಸರಲ್ಲಿ ಮೂವತ್ತು ದಿವಸ ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತಾ ಇದ್ದೀನಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನೋಡಿ, ಇದು ಅಧಿಕೃತ ನಂಬರ್. ಈ ನಂಬರಿಗೆ ಮಾತ್ರ ಮೆಸೇಜ್ ಹಾಕಿ ನನಗೆ ಶ್ರೀಚಕ್ರ ಯಂತ್ರ ಬೇಕು ಅಂತ. ಬೇರೆ ನಂಬರಿಗೆ ಹಾಕಿ ನೀವೇನಾದ್ರೂ ತೊಂದರೆಗೆ ಒಳಗಾದಲ್ಲಿ ಅದಕ್ಕೆ ಜೀತ್ ಮೀಡಿಯಾ ಆಗಲಿ ನಾನಾಗ್ಲಿ ಜವಾಬ್ದಾರ ಆಗೋದಿಲ್ಲ. ಇದೇ ನಂಬರ್ಗೆ ಮೆಸೇಜ್ ಮಾಡಿ ನನಗೆ ಶ್ರೀಚಕ್ರ ಯಂತ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಿ ನಮ್ಮ ತಂಡ ನಿಮಗೆ ಇದನ್ನ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳ್ಸೋಣ ವೀಕ್ಷಕರೇ, ಗೆಲುವು ನಿಮ್ಮದೇ. ಮನುಷ್ಯ ಗೆಲ್ಲಬೇಕು ಯಾವಾಗ್ಲೂ, ಕಷ್ಟ ಗೆಲ್ಲಬಾರ್ದು. ಕಷ್ಟ ಸೋಲ್ಬೇಕು, ಮನುಷ್ಯರು ಗೆಲ್ಲಬೇಕು. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ. ಒಂದ್ ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, ಒಂದ್ ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಇರುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದೊಳಿಸ್ಬೇಕು, ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ, ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಪ್ರತಿದಿನ ಹೇಳ್ಕೊಡ್ತಾ ಇರ್ತೀನಿ. ಏಳು ಮೂವತ್ತಕ್ಕೆ ಸರಿಯಾಗಿ ಟ್ಯೂನ್ ಮಾಡಿ jeeth media network ವಾಹಿನಿಯನ್ನ ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತ ಸರಳ ಸುಲಭ ಉಚಿತ ರೆಮಿಡಿ ಹೇಳ್ಕೊಡ್ತೀನಿ. ಈ ವಿಡಿಯೋವನ್ನ ನಿಮ್ಮೊಟ್ಟಿಗೆ ಇಟ್ಕೊಳ್ಳದೆ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.